ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ನಟರಾಜ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರುವಾಗಲೇ ಏನೋ ಒಂದು ಶಬ್ದ ಬಂದಿರೋ ಥರ ಅವ್ರ ಕಡೆ ಎಲ್ಲ ನೋಡ್ತಾ ಇರಬೇಕಾದ್ರೆ ವಿಡಿಯೋ ಮಾಡಿಬಿಟ್ಟಿರ್ತಾನೆ ಅವನು. ಇವ್ರು ಮಾತಾಡೋದನ್ನು ಎಲ್ಲ ಕೇಳಿಸ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ತಾ ಇರ್ತಾನೆ. ಆವಾಗಲೇ ಸಡನ್ಲಿ ಏನೋ ಒಂದು ಕೆಳಗಡೆ ಬಿದ್ದಿರೋ ಥರ ಸೌಂಡ್ ಬಂದುಬಿಡುತ್ತೆ. ಆವಾಗ ಯಾರದು ಅಂಥೇಳಿ ಅರುಂಧತಿ ನೋಡೋಗು, ಹೊರಗಡೆ ಯಾರೋ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಕ್ಕಂತ ಹೋಗ್ತಾರೆ. ಅದು ನಟರಾಜ್ ವಿಡಿಯೋ ಮಾಡಿರೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಅವ್ನು ಬಿಡಬೇಡ, ಅವ್ನು ಸಾಯಿಸು, ಅವ್ನು ಸಾಯಿಸಿದರೆ ನಮಗೆ ಯಾರು ಅನ್ನೋದು ಗೊತ್ತಾಗಲ್ಲ ಅಂತ. ನೀವು ನೋಡಿದರೆ ಅಯ್ಯೋ ಒಂದು ಹುಡುಗಿ, ಅವಳು ಹುಡುಗ ಅಂದ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ, ನಾ ಇದನ್ನ ಎಷ್ಟೊತ್ತಿದ್ರೂ ಹೇಳಬೇಕು ಮೇಡಮ್ ಅವ್ರ ಹತ್ರ ಅಂತೇಳ್ಬಿಟ್ಟು ಓಡು ಓಡಿ ಬರ್ತಾ ಇರ್ತಾನೆ. ಅಲ್ಲಿ ಗಜಗಾಮಿನಿ ಇರ್ತಾಳೆ. ಗಜಗಾಮಿನಿ ಬಂದ್ಬಿಟ್ಟು ನೋಡಿ ಅತ್ತೆ, ಅತ್ತೆ ನೋಡಿ, ಇವರು ಬ್ಲ್ಯಾಕ್ ರೋಸ್ ಒಂದು ಹುಡುಗ ಅಲ್ಲ ಒಂದು ಹುಡುಗಿ ಅಂತ ನಿಮ್ಗೆ ಹೇಳಬೇಕು ಅಂತ ಅಲ್ಲಿಂದ ಓಡೋಡ್ಕೊಂಡು ಬಂದೆ. ಅರುಣ್ ಅಣ್ಣ ನೋಡಿದ್ರೆ ಅವರು ಹುಡುಗಿ ಅನ್ ಹುಡುಗ ಅಂದ್ಕೊಂಡಿದ್ದಾರೆ, ಆದರೆ ಹುಡುಗಿ ಅದು ಅಂತ ಹೇಳು ಹೇಳಬೇಡಿ ನೀವು ಆದರೂ ಪ್ಲೀಸ್, ನಾನು ಉಳಿಸಲ್ಲ ಅವರು ಅಂತ ಹೇಳ್ತಾ ಇರ್ತಾನೆ. ಆದರೆ ಗಜಗಾಮಿನಿ, ಏಯ್ ಬ್ಲ್ಯಾಕ್ ರೋಸ್ ಯಾರು ಅಂತ ಅವ್ನು ನೋಡು, ಅವ್ನು ನೋಡಿದರು ಯಾರೂ ಉಳ್ದಿಲ್ಲ ಕಣೋ ಅಂತ ಅಂದ್ಕೊಳ್ತಿರ್ತಾರೆ. ಈ ಕಡೆ ನೋಡಿದರೆ ಕರುಣ ಸಾಹಿತ್ಯನ ಫೋಟೋ ಹಾಕಿರೋದು ನೆನಪಾಗಿರುತ್ತೆ ಅವನಿಗೆ. ಸಾಹಿತ್ಯನ ಫೋಟೋನ ಇದೇ ಥರ ಹಾಕಿ ಸಾಯಿಸಿರ್ತಾನೆ. ನಮ್ಮ ಅಮ್ಮನ ಫೋಟೋ ಕೂಡ ಇದೇ ಥರ ಹಾಕ್ಬಿಟ್ಟು ಸಾಯಿಸ್ತಾನೆ ಅಂದ್ಕೊಂಡಿರ್ತಾನೆ. ಅವ್ರ ಅಮ್ಮನ ಹತ್ರನೂ ಹೋಗ್ಬಿಟ್ಟು ಈ ಫೋಟೋನೆಲ್ಲ ನೋಡ್ತಾ ಇರ್ತಾನೆ. ಅಮ್ಮ ಸಾಹಿತ್ಯನ ಫೋಟೋನ ಕೂಡ ಇದೇ ಥರ ಹಾಕಿ ಅವಳನ್ನ ಸಾಯಿಸ್ಬೇಕಂತ ಪ್ಲ್ಯಾನಿಂಗ್ ಮಾ ಪ್ಲ್ಯಾನಿಂಗ್ ಮಾಡಿದ್ದ ಅವನು. ಅದೇ ಥರ ಮತ್ತೆ ಅಮ್ಮನೂ ಕೂಡ ಶ್ರದ್ಧಾಂಜಲಿ ಹಾಕ್ಬಿಟ್ಟು ಅಮ್ಮನ ಕೂಡ ಸಾಯಿಸ್ಬೇಕಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡಿದ್ದಾನೆ. ಅದಕ್ಕೆ ಇವರು ಈ ಥರ ಹಾಕಿದ್ದಾನೆ. ಯಾರು ಅವರು, ಯಾರು ಅಮ್ಮ ನಿನ್ನ ನಾನು ಕಾಪಾಡ್ಕೊಳ್ತೀನಿ ಅಂತಾನೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಈ ನಟರಾಜ್ ಬಂದುಬಿಟ್ಟು ಗಜಗಾಮಿನಿ ಹತ್ರ ಅತ್ತೆ ನಾನು ಉಳಿಸು ಅಂತೇಳಿ ಬೇಡ್ಕೊಳ್ತಾ ಇರ್ತಾನೆ. ಆದರೆ ಅವ್ರ ಅತ್ತೆ ನಿನ್ನನ್ನು ಉಳಿಸಿದರೆ ನಾನೇ ಸಾಯಬೇಕಾಗತ್ತೆ ಹೋಗು ಅಂತೇಳಿ ನುಗ್ಗಿಸ್ಬಿಟ್ಟು ಹೊರಟೋಗ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು.